ಚಿಂತಾಮಣಿ ಪಟ್ಟಣದ ಸಮಸ್ತ ಜನತೆಯ ಕುಟುಂಬಗಳ ಮಕ್ಕಳ ಭವಿಷ್ಯದ ಸಿಹಿ ಸುದ್ದಿ. ಶ್ರೀ ಕಾಡು ಮಲ್ಲೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ, ಜನಸಾಮಾನ್ಯರಲ್ಲಿ ಮಾತಾಗಿರುವ SHAAKYA GLOBAL ACADEMY ನೂತನ ಶಾಲಾ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮ ಗೌರವಾನ್ವಿತ ಶ್ರೀಮತಿ ಸವಿತಾ ರವಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ವ್ಯವಸ್ಥಾಪಕರು ಹಾಗೂ ನಿರ್ದೇಶಕರು ಧನುಷ್ ಆರ್, ಖಜಾಂಚಿ ಪ್ರತ್ಯಕ್ಷ ಆರ್ ಅವರ ಸಹಭಾಗಿತ್ವದಲ್ಲಿ ಬಹಳ ಅದ್ದೂರಿ ಸಂಭ್ರಮ ಆಚರಣೆ ನಡೆಯಿತು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸಹಸ್ರಾರು ಸಂಖ್ಯೆಯಲ್ಲಿ ಜನಸಾಮಾನ್ಯರು ಭಾಗವಹಿಸಿದ್ದು, ಈ ಸಂದರ್ಭದಲ್ಲಿ ಗೌರವಾನ್ವಿತ ಗಣ್ಯರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ MC Sudhakar ಅವರು ಹಾಗೂ ಉದ್ಘಾಟನೆಯನ್ನ ನಾಡೋಜ ಡಾಕ್ಟರ್ ಓಡೋ ಪಿ ಕೃಷ್ಣ ಅವರು, ಶಿಕ್ಷಣ ತಜ್ಞರು MP Mallesh Babu, ಉಪ ಪೊಲೀಸ್ ಆಯುಕ್ತರು ಡಿ ದೇವರಾಜ್ IPS, ಮಾಜಿ ಸಭಾಪತಿಗಳು VR Sudarshan, ಅಧ್ಯಕ್ಷರು ಜನಪದ ಅಕಾಡೆಮಿ ಗೊಲ್ಲಹಳ್ಳಿ ಶಿವಪ್ರಸಾದ್, ಡಾಕ್ಟರ್ K Jayaprakash Rao ವಿಜ್ಞಾನಿಗಳು, ಕುಲಸಚಿವರು ಮಮತಾದೇವಿ GS, ಕವಿ ಮತ್ತು ಗಾಯಕರು ಲಕ್ಷ್ಮಣರಾವ್, ವಿಶೇಷ ಆಹ್ವಾನಿತರು ಮತ್ತು ಶುಭ ಕೋರುವವರು ಎಲ್ಲರೂ ಉಪಸ್ಥಿತರಿದ್ದರು. ಬಂದಿರುವ ಸಹಸ್ರ ಜನಸಂಖ್ಯೆಗೆ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲರಿಗೂ ನೆನಪಿನ ಕಾಣಿಕೆಯನ್ನು ನೀಡಿ ಆಡಳಿತ ವರ್ಗದವರು ಗೌರವ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಕಾರ್ಯದರ್ಶಿ ಮತ್ತು ವ್ಯವಸ್ಥಾಪಕರು ನಿರ್ದೇಶಕರು ಧನುಷ್ ಆರ್ ಅವರು ಮಾತನಾಡಿ ಸಂಸ್ಥೆಯ ಬಗ್ಗೆ ಎಲ್ಲ ರೀತಿಯ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿಜ್ಞಾನಿ ತಜ್ಞರು ಮಾತನಾಡಿ, ಈ ಸಂಸ್ಥೆ ಈ ದಿನ ನೂತನ ಆರಂಭ, ಎಲ್ಲ ಮಕ್ಕಳ ಮತ್ತು ವಿದ್ಯಾರ್ಥಿಗಳ ಜೀವನದ ಆಧಾರ ಸ್ತಂಭ. ಮೊಟ್ಟ ಮೊದಲಿಗೆ ವಿದ್ಯಾರ್ಥಿಗಳ ಭವಿಷ್ಯದ ಮಾರ್ಗದರ್ಶನ ಈ ದಿನ ಸಂತೋಷದ ವಿಚಾರ. ನೂತನ SHAAKYA GLOBAL ACADEMY ಚಿಂತಾಮಣಿ ಪಟ್ಟಣದ ಸಾಕ್ಷಿಯಾಗಿದೆ ಎಂಬುದಾಗಿ ತಿಳಿಸಿದರು.
ಇಂದು ಮೇ 17ನೇ ತಾರೀಕು ಚಿಂತಾಮಣಿಯ ಬೆಟ್ಟದ ತಪ್ಪಲೆಯಲ್ಲಿರುವ ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆಯಲ್ಲಿ ನೂತನವಾಗಿ ಉದ್ಘಾಟನೆಗೊಂಡಿರುವ SHAAKYA GLOBAL ACADEMY ಶಾಲೆ ಗೌರವಾನ್ವಿತ ಅತಿಥಿಗಳು, ಮಾರ್ಗದರ್ಶಿಗಳು, ಹಿರಿಯ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ, ಪೋಷಕರು ಮತ್ತು ಎಲ್ಲ ಮಕ್ಕಳ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿದ್ದು, ಏನು?
ಸರ್, ಈ ದಿನ ಚಿಂತಾಮಣಿ ತಾಲೂಕಲ್ಲಿ ಈ ದಿನ ಓಪನಿಂಗ್, ಈ ಒಂದು ಸಮಸ್ತ ಜನತೆ, ಈ ಒಂದು ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕೆ ತಮ್ಮ ಒಂದು ಸಂಸ್ಥೆ ಒಂದು ವಿದ್ಯಾಭ್ಯಾಸದಲ್ಲಿ ಯಾವ ರೀತಿ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಉತ್ಸಾಹ ಸಿಗುತ್ತೆ?
ಅದು ಮತ್ತೆ ಮಾತಾಡ್ಸಿ, ಇವ್ರ ಕೈಲಿ ಮಾತಾಡ್ಸಿ, ನನಗೆ ಅಷ್ಟು ಪೇಷನ್ಸ್ ಇಲ್ಲ.
ಆಗಿರ್ಬೋದು, ಸರ್ವೆಲೆನ್ಸ್ ಏರ್ಕ್ರಾಫ್ಟ್ ಆಗಿರ್ಬೋದು, ಅನ್ಮ್ಯಾನ್ಡ್ ಏರಿಯಲ್ ಏರ್ಕ್ರಾಫ್ಟ್ ಆಗಿರ್ಬೋದು, ಡ್ರೋನ್ಸ್ ಆಗಿರ್ಬೋದು, ಈ ಎಲ್ಲಾ ಕ್ಯಾಟಗರಿ ಆಫ್ ಏರ್ಕ್ರಾಫ್ಟ್ ಅನ್ನು ನಾನು ಮಾಡಿದ್ದೇನೆ. ಇದರ ಉದ್ದೇಶ ಏನಂದ್ರೆ, ಎಲ್ಲಾ ಮಕ್ಕಳಿಗೆ ನಮ್ಮ ಡಾಕ್ಟರ್ APJ Abdul Kalam ಅವರು, ನಿಮಗೆ ಎಲ್ಲರಿಗೆ ಗೊತ್ತಿರುವಂತೆ, ಇವತ್ತಿನ ದೇಶ, ನಮ್ಮ ಭಾರತ ದೇಶ ಏನಾದರೂ ಒಂದು ವಿಶ್ವ ಮಟ್ಟದಲ್ಲಿ ಬೆಳೆದಿದೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಡಾಕ್ಟರ್ APJ Abdul Kalam, the missile man of India, the ಕ್ಷಿಪಣಿ ಮಾನವ, ನಮ್ಮ ಭಾರತ ದೇಶದ ಕ್ಷಿಪಣಿಯ ಮಾನವ. 35 ವರ್ಷಗಳ ಹಿಂದೆ ಈ ನಮ್ಮ ಭಾರತ ದೇಶಕ್ಕೆ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಬಗ್ಗೆ ಬುನಾದಿ ಹಾಕಿದವರೇ ಇವರು. ಅದರಂತೆ ಇವಾಗ ನಾವು ಎಲ್ಲ ನಮ್ಮ ತೇಜಸ್ ಫೈಟರ್ ಏರ್ಕ್ರಾಫ್ಟ್ ಆಗಿರ್ಬೋದು, ತೇಜಸ್ ಮಾರ್ಕ್ 2 ಆಗಿರ್ಬೋದು. ನಮಸ್ಕಾರ, ಎಲ್ಲರಿಗೆ ನಮಸ್ಕಾರಗಳು. ಈ SHAAKYA GLOBAL ACADEMYಯ ನೂತನ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರೀ ಧನುಷ್ ಅವರು ನನಗೆ ಇನ್ವೈಟ್ ಮಾಡಿದರು. ಈ ಒಂದು ಶಾಲೆಯ SHAAKYA GLOBAL ACADEMY ಉದ್ಘಾಟನೆಯ ಒಂದು ಕಾರ್ಯಕ್ರಮದಲ್ಲಿ ನಾನು Pradeep Savalkar aerospace and defence awareness campaign ಎಂಬ ಕ್ಯಾಂಪೇನ್ ಅನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಶ್ರೀ ಧನುಷ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅನ್ವಯವನ್ನು ಮಾಡಿದರು. ಇದರಲ್ಲಿ ಉದ್ದೇಶ ಏನಂದ್ರೆ, ಈ ಒಂದು ಶಾಲೆ ಉದ್ಘಾಟನೆ ಮಾಡುವುದರಿಂದ ಹಲವಾರು ಸಾವಿರಾರು
ಮಳೆ ಬರ್ತಾ ಇದೆ, ಇಲ್ಲಾಂದ್ರೆ ಎಲ್ಲ ಏರ್ಕ್ರಾಫ್ಟ್ ನಾನು ಇಟ್ಟಿದ್ದೆ.
ಮಕ್ಕಳಿಗೆ ಒಂದು ಮಾರ್ಗದರ್ಶನ ಅಲ್ಲಿ ಈ ಒಂದು ಚಿಂತಾಮಣಿಯಲ್ಲಿ ನೂತನ ಒಂದು ಕಾರ್ಯಕ್ರಮ, ಒಂದು ಉನ್ನತ ಮಟ್ಟದ ವಿಶ್ವ ದರ್ಜೆಯ ಮಟ್ಟದ ಶಿಕ್ಷಣವನ್ನು ಕೊಡಲಿ ಎಂದು ನಾನು ಆಶಿಸುತ್ತೇನೆ. ಅದರಂತೆ ಈ ಒಂದು ಇವರಿಗೆ ಯಾವುದಾದ್ರೂ ಒಂದು ಸಪೋರ್ಟ್ ಆಗಿ ಏನಾದ್ರೂ ಬೇಕಂದ್ರೆ ಅದಕ್ಕೆ ನಾನು ಆಲ್ವೇಸ್ ಇವರ ಒಂದು ಹಿಂದ್ಗಡೆ ನಾನು ಇರ್ತೀನಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ನಾನು ಬೇಸಿಕಲಿ ಏರೋಸ್ಪೇಸ್ ಇಂಜಿನಿಯರ್, DRDO ನಲ್ಲಿ ರಿಸರ್ಚ್ ವಿಜ್ಞಾನಿಯಾಗಿ ಕೆಲಸವನ್ನು ಮಾಡಿದ ನಂತರ ಇವಾಗ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಕಂಪ್ನಿನಲ್ಲಿ ಹಿರಿಯ ಏರೋಸ್ಪೇಸ್ ಇಂಜಿನಿಯರ್ ಕೆಲಸವನ್ನು ಮಾಡುತ್ತಿದ್ದೇನೆ. ಅದರಂತೆ ಏರೋನಾಟಿಕಲ್ ಸೊಸೈಟಿ ಆಫ್ ಇಂಡಿಯಾನ ಸ್ಟೂಡೆಂಟ್ ವಿಂಗ್ ಕೋಆರ್ಡಿನೇಟರ್ ಆಗಿ ಹಲವಾರು ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಯ 21 ಸ್ಕೂಲ್ಗಳಲ್ಲಿ 10,000 ಮಕ್ಕಳಿಗೆ ಪಾಠವನ್ನು ಮಾಡಿದ್ದೇನೆ. ನಾನು ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಅವೇರ್ನೆಸ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತ ನಮ್ಮ ಭಾರತದ
ಕರುನಾಡ ದೀಪ, ಸಿರಿನುಡಿಯ ದೀಪ, ಕುಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಚಾಚೇವು. ನಡುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ಎಳೆದೇವು ಒಲವ, ಹಿಡಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹಸಿರು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು.
To set the tune for our gathering, we will now have a Ganesha Vandana hymn of devotion. I now invite our young and energetic
ಹಚ್ಚಿರುವ ದೀಪದಲ್ಲಿ ಕಾಯರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಮನೆಮನದ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ಕಾಯರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿವಿಗಳನ್ನು.
ಗಡಿನಾಡಿನಾಚೆ ತೂರೇವು, ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು.
Captivating world of dances, today we have the pleasure of witnessing a program that transcends mere dance. It is a heartfelt prayer in motion and offering of devotion and gratitude through the universal language of movement. To perform this, I would like to invite Lasya and troupe onto the stage.
ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುನಿ.
Aircraft ಆಗಿರಬಹುದು, DRDO airborne early warning control aircraft ಆಗಿರಬಹುದು, ಸರ್ವೆಲೆನ್ಸ್ ಏರ್ಕ್ರಾಫ್ಟ್ ಆಗಿರ್ಬೋದು, ಇವೆಲ್ಲದಕ್ಕೆ ಮಿಸೈಲ್ ಸಿಸ್ಟಮ್ ಆಗಿರ್ಬೋದು, ಎಲ್ಲದಕ್ಕೆ ಬುನಾದಿ ಹಾಕಿದರು ಡಾಕ್ಟರ್ APJ Abdul Kalam. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಬೆಳೀತಾ ಇರೋದು ನಮ್ಮ ಎಲ್ಲರಿಗೆ ಸಂತೋಷದ ವಿಷಯ.
एकदन्ताय
ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೋಬಹುದು. ಅಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ನಮ್ಮೆಲ್ಲರಿಗೂ ಕೂಡ ಇವತ್ತು ತಿಳಿಸ್ಕೊಟ್ಟಿರ್ತಕ್ಕಂತಹ ಪ್ರದೀಪ್ ಸರ್ ಅವರಿಗೆ ತುಂಬ ಹೃದಯದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
To set the tune for our gathering, we will now have a Ganesha Vandana hymn of devotion. I now invite our young and energetic